ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಪುರಸ್ಕಾರದ ಒಂದು ಕಾರ್ಯಕ್ರಮವನ್ನು ಸಮಾಜದ ವತಿಯಿಂದ ಹಮ್ಮಿಕೊಳ್ಳುವಂಥ ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ಬಂದಿದೆ. ಉಪ್ಪಾರಗಲ್ಲಿ ದೇವಾಂಗ ಸಮಾಜ ಹಾಗೂ ಗಾಯತ್ರಿ ಸೇವಾ ಪ್ರತಿಷ್ಠಾನ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷವೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ದೀವಿ. 26 ಹುಡುಗರು ಬಂದಿದ್ದರು. ಈ ವರ್ಷ ಏನು ಗೊತ್ತಿಲ್ಲ, ಬರೀ PUCಯಲ್ಲಿ ಬರೀ ಎರಡೇ ಎರಡು ಹುಡುಗರು ಬಂದಿದ್ದಾವೆ. ಹಾಗೂ SSLC ಕೂಡ ಮಾತ್ರ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಸಲ ಕಡಿಮೆ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸಿದ್ದಾರೆ. ಪಾಸ್ ಆಗಿರಬೇಕು, ಬಟ್ ಆದರೆ ಏನು ಉನ್ನತ ಮಾರ್ಕ್ಸ್ನಿಂದ ಪಾಸ್ ಆಗಿಲ್ಲ. ಅದಕ್ಕೆ ಇನ್ನು ಮುಂದೆ ಹುಡುಗರು ಅಷ್ಟೇ ಜವಾಬ್ದಾರಿ ಅಲ್ಲ, ಸಮಾಜದಲ್ಲಿ ಅವರ ತಂದೆ ತಾಯಿಗಳದ್ದು ಅಷ್ಟೇ ಜವಾಬ್ದಾರಿ ಇರ್ತದೆ, ಸಮಾಜದೂ ಅಷ್ಟೇ ಜವಾಬ್ದಾರಿ ಅಂತೇಳಿ ನಾವಿಲ್ಲಿ ಹೇಳ್ಬೋದು. ವಿದ್ಯೆ ಬಾಳಿನ ಬೆಳಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆರಂಭ ಮಾಡಿದ್ದೀವಿ. ಸಮಾಜದ ಮಕ್ಕಳು ಬೆಳೀಲಿ, ಅವರು ಉತ್ತುಂಗಕ್ಕೆ ಏರಲಿ, ಸಮಾಜದ ಕೀರ್ತಿಯನ್ನು ಬೆಳಗಲಿ ಅನ್ನುವ ಒಂದು ಉದ್ದೇಶದಿಂದ ಈ ಪ್ರತಿಭಾ ಪುರಸ್ಕಾರವನ್ನು ಆರಂಭ ಮಾಡ್ತಾ ಇದ್ದೀವಿ. ಸುಮಾರು ಹುಡುಗರು ಅತ್ಯಂತ ಖುಷಿಯಿಂದ ಸುಮಾರು 6-7 ವರ್ಷದಿಂದನೂ ನಮ್ಗೆ ಬಹಳ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಸನ್ಮಾನವನ್ನು ಪಡೆದಿದ್ದಾರೆ. ಮುಂದೆ ಕೂಡ ಈ ವರ್ಷ ಸ್ವಲ್ಪ ಸಂಖ್ಯೆ ಕಮ್ಮಿ ಆಗಿದೆ. ಮುಂದೆ ಕೂಡ ಸಮಾಜದ ಮಕ್ಕಳು ಅವರು ಎಲ್ಲೇ ಎಲ್ಲೇ ಓದಿ ಎಷ್ಟೋ ದೊಡ್ಡವರಾಗಲಿ, ಆದರೂ ಸಮಾಜಕ್ಕೆ ಒಂದು ಹೆಮ್ಮೆ ಇರ್ತದೆ. ಅಂಥ ಒಂದು ಈ ಉತ್ತೇಜನ ನೀಡುವಂಥ ಪ್ರತಿಭಾ ಪುರಸ್ಕಾರಕ್ಕೆ ಹೆಚ್ಚು ಹೆಚ್ಚು ಮಾರ್ಕ್ಸ್ ತಗೊಂಡು ಈ ಕಾರ್ಯಕ್ರಮಕ್ಕೆ ಸಮಾಜದ ಕಾರ್ಯಕ್ರಮದಲ್ಲಿ ಭಾಗಿಯಾದ್ರೆ ಸಮಾಜಕ್ಕೂ ಒಂದು ಸಂತೋಷ ಇರ್ತದೆ. ಅದಕ್ಕೆ ತಂದೆ ತಾಯಿಗಳು ಕೂಡ ಅವರಿಗೆ ಒಂದು ಉತ್ತೇಜನ ಕೊಟ್ಟು ಮೋಟಿವೇಶನ್ ಮಾಡಿ ಚೆನ್ನಾಗಿ ಓದಿಸಿ ಅವ್ರನ್ನ ಸುಶಿಕ್ಷಿತರನ್ನಾಗಿ ಮಾಡಬೇಕು. ಅದು ನಮ್ಮ ಸಮಾಜದ ಜವಾಬ್ದಾರಿ ಹಾಗೂ ತಂದೆ ತಾಯಿಗಳ ಜವಾಬ್ದಾರಿ. ಯಾಕಂದ್ರೆ ಈ ಮೊಬೈಲ್ ಯುಗದಲ್ಲಿ ನಾವು ಏನಾಗ್ಬಿಟ್ಟಿದ್ದೀವಿ ಅಂತಂದ್ರೆ, ಮಕ್ಕಳು ಕಾಡ್ತಾರಂತಂದ್ರೆ ಮೊಬೈಲ್ ಕೊಟ್ಟು ಸೈಡ್ ಸರಿಸ್ಬಿಡ್ತೀವಿ, ನಮ್ಮನ್ನು ಬಿಟ್ಟರೆ ಸಾಕಾಗೈತೆ ಅನ್ನೋ ಒಂದು ಉದ್ದೇಶದಿಂದ ಹುಡುಗರಿಗೆ ಮೊಬೈಲ್ ಒಂದು ಚಟ ಭಾಳ ಅಂದ್ರೆ ಭಾಳ ಇತ್ತೀಚೆಗೆ ಭಾಳ ಆಗ್ತೈತೆ. ಸಮಾಜದವರು ಮಕ್ಕಳು ತಂದೆ ತಾಯಿ ಮಕ್ಕಳಿಗೆ ತಿಳಿ ಹೇಳಿ, ಎಸ್ ಟೆಕ್ನಾಲಜಿ ಬಂದ ಮೇಲೆ ಟೆಕ್ನಾಲಜಿಯನ್ನು ಬಿಟ್ಟು ಸ್ಟಡಿ ಮಾಡೋಕ್ಕಾಗಿಲ್ಲ. ಆದ್ರೆ ಅದನ್ನು ಎಷ್ಟು ಯೂಸ್ ಮಾಡಬೇಕು ಅಷ್ಟೇ ಯೂಸ್ ಮಾಡಬೇಕು. ಹಾಗಾಗಿ ಸಮಾಜದ ಮಕ್ಕಳಿಗೆ ಇನ್ನೊಂದು ಕರೆ ಕೊಡಬೇಕು ಅಂತಂದ್ರೆ, ತಾವು ಎಷ್ಟು ಪರಿಶ್ರಮ ವಹಿಸಿ ವಿದ್ಯಾಭ್ಯಾಸವನ್ನು ಕಲಿತೀರಿ, ಅಷ್ಟು ಮುಂದೆ ತಮ್ಮ ಜೀವನದಲ್ಲಿ ಮುಂದೆ ಹೋಗ್ತೀರಿ, ಬೆಳಿತೀರಿ, ಸಮಾಜದ ಹೆಸರನ್ನು ತರ್ತೀರಿ. ಅದಕ್ಕೆ ಮುಂದಿನ ಸಲ ಬರುವಂಥ ಎಲ್ಲ ಹುಡುಗರಿಗೆ ನಾವು ಸಮಾಜದಿಂದ ಇದನ್ನೇ ಕರೆ ಕೊಡೋದು, ಸುಮಾರು ಒಂದು 50-60 ಹುಡುಗರಾದ್ರೂ PUCಯಲ್ಲಿ ಒಂದು 50 ಹುಡುಗರು ಬಂದರೆ ಅಟ್ಲೀಸ್ಟ್ ನಮ್ಮ ಸಮಾಜದಿಂದ ಒಂದು 100 ಹುಡುಗರ ಸಂಖ್ಯೆ ಅದನ್ನು ಪಾರಾಗಬೇಕು ಅಂತ ಒಂದು ಟಾರ್ಗೆಟ್ ಅನ್ನು ಇಟ್ಕೊಂಡು ಕೆಲಸ ಮುಂದಿನ ಮಕ್ಕಳಾದರೂ ಅದನ್ನ ತಂದೆ ತಾಯಿಗಳಿಗೆ ಮುಂದೆ ಬರುವಂಥ ಮಕ್ಕಳಿಗೆ ತಿಳಿ ಹೇಳ್ಬೇಕಂತೇಳಿ ಹೇಳ್ತಾ, ತಾಯಿ ಬನಶಂಕರಿಯ ಪಾದಾರಗಳಿಗೆ ನಮಿಸುತ್ತಾ, ಇವತ್ತಿನ ಬನಶಂಕರಿ ದೇವಸ್ಥಾನ ಉಪ್ಪಾರಹಳ್ಳಿ ಕಾಸ್ಬಾ 2024-25ನೇ ಸಾಲಿನ ಶೈಕ್ಷಣಿಕ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈಗ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳನ್ನು ನಾನು ವೇದಿಕೆಗೆ ಬರಮಾಡ್ತೇನೆ. ಶ್ರೀ ಶಿವಾನಂದ್ ಜಗನ್ನಾಥ್ ಉಪ್ರಿ, KLE ಕಾಲೇಜಿನ ಪ್ರಾಧ್ಯಾಪಕರು. ಇವರು ಸುಮಾರು ಒಂದು ಬಡತನದ ಕುಟುಂಬದಿಂದ ಬಂದು ಅವರು KLEನಲ್ಲಿ ಕೆಲಸ ಮಾಡಿ ಸುಮಾರು BE ENC engineering ಪದವಿಯನ್ನು ಮುಗಿಸಿ ಮತ್ತು ಸುಮಾರು ಕಂಪನಿಗಳಲ್ಲಿ ಕೆಲಸಗಳನ್ನು ಮಾಡಿ ಶ್ರೀ ಶಿವಾನಂದ್ ಜಗನ್ನಾಥ್ ಉಪ್ರಿಯವರಿಗೆ ಚಪ್ಪಾಳೆ ಮುಖಾಂತರ ಅವರನ್ನ ಜೋರಾಗಿ ವೇದಿಕೆಗೆ ಬರಮಾಡ್ತಾರೆ. ಇನ್ನೊಬ್ಬರು ಅತಿಥಿಗಳು ವಿಶಾಲ್ ಪ್ರಕಾಶ್ ಭಂಡಾರಿ, ಚಾರ್ಟರ್ಡ್ ಅಕೌಂಟೆಂಟ್. ಇವರು ಕೂಡ ಒಬ್ಬರು CA ಆಗ್ಬೇಕಂದ್ರೆ ಇದು ಸೆಂಟ್ರಲ್ ಗೌರ್ಮೆಂಟ್ ಪರೀಕ್ಷೆ. ಇವೆಲ್ಲ ಪಾಸ್ ಆಗ್ಬೇಕಂತಂದ್ರೆ ಒಂದೇ ವರ್ಷಕ್ಕೆ ಪಾಸ್ ಆಗಬೇಕು ಅನ್ನೋದು ಭಾಳ ಕನಸು ಕಂಡಿರ್ತಾರೆ ಎಲ್ಲರೂ. ಅದಕ್ಕೆ ಸುಮಾರು ಏನೇನೋ ರಾತ್ರಿ ಇಡೀ ಹಗಲು ಇಡೀ ಕೆಲಸ ಮಾಡಿ, ಅಭ್ಯಾಸ ಮಾಡಿ ಏನೇನೋ ಮಾಡಿರ್ತಾರೆ. ಬಟ್ CA pass ಆಗಬೇಕು ಅಂತಂದ್ರೆ ಅಷ್ಟು ಈಸಿ ಮಾತಲ್ಲ. ಒಬ್ಬ CA ಮಾಡಬೇಕು ಅಂತ ಕನಸಿನಲ್ಲಿ ಅವನು ಏನೋ ಒಂದು ಇಟ್ಕೊಂಡು ಹೋಗಿದ್ದ ಅಂತಂದ್ರೆ ಸುಮಾರು ಅಲ್ಲಿ ಮಟ್ಟ ಹೋಗಿ ಲಾಸ್ಟಿಗೆ ನನಗೆ ಆಗೋದಿಲ್ಲ, ಬ್ಯಾಸರ, ನನಗೆ ಆಗೋದಿಲ್ಲ ಅಂತ ಕೈ ಬಿಟ್ಟ ಸಾವಿರಾರು ಮಂದಿ ಸಿಗ್ತಾರೆ. ಅದಕ್ಕೆ ಛಲ ಬಿಡದೆ ತಮ್ಮ CA ಪದವಿಯನ್ನು ಉನ್ನತ ಹುದ್ದೆಯನ್ನು ಅಲಂಕರಿಸಿದ ನಮ್ಮ ವಿಶಾಲ್ ಪ್ರಕಾಶ್ ಭಂಡಾರಿ ಅವರಿಗೆ ವೇದಿಕೆ ಮೇಲೆ ಕರಿತೀನಿ. ದಯಮಾಡಿ ಚಪ್ಪಾಳೆ ಮುಖಾಂತರ ಅವರು ಕೂಡ.
ಮತ್ತು ನಮ್ಮ ಸಮಾಜದ ಅಧ್ಯಕ್ಷರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಬೇಕಂತೇಳಿ ಶ್ರೀ ಜ್ಞಾನಪ್ಪ ಗಂಗಪ್ಪ ಹೋಕರ್ ಅವರಿಗೆ ಕೇಳ್ಕೊತೀನಿ. ದಯಮಾಡಿ ವೇದಿಕೆಗೆ ಬರಬೇಕು. ಶ್ರೀ ವಿಷ್ಣು ಮಾಮ ಸರೋದಿ ಹಿರಿಯರು ಅವರು ಕೂಡ ವೇದಿಕೆಗೆ ಬರಬೇಕಂತ ಕೇಳ್ಕೊತೀನಿ. ಇನ್ನೊಬ್ಬರು ನಮ್ಮ ಹಿರಿಯರು ಶ್ರೀ MP ಬೊಬ್ಬರದಿ ನಿಂಗಪ್ಪ ಕಾಮ್ಕರ್ ಅವರು ಕೂಡ ವೇದಿಕೆಗೆ ಬರಬೇಕಂತ ಕೇಳ್ಕೊತೀನಿ. ಇನ್ನೊಬ್ಬರು ಹಿರಿಯರು ಶ್ರೀ ಭುಜಂಗಮ್ಮ ಭಂಡಾರಿ ಅವರು ವೇದಿಕೆಗೆ ಬರಬೇಕಂತ ಕೇಳ್ಕೊತೀನಿ. ಶ್ರೀ ಮಡವಾಳಿ ಭಂಡಾರಿ ಅವರು ವೇದಿಕೆಗೆ ಬರಬೇಕಂತ ಕೇಳ್ಕೊತೀನಿ. ಶ್ರೀ ಗಾಯತ್ರಿ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರಾದ ಶ್ರೀ ರಾಮರಾವ್ ಕಾರಿಗೆ ಅವರಿಗೂ ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊತೀನಿ. ಮೊದಲನೆಯದಾಗಿ ವೇದಿಕೆಯಲ್ಲಿ ಕುಂತಂತ ನಮ್ಮ ಗಣ್ಯಮಾನ್ಯರಿಗೆ ಹೂಗುಚ್ಛವನ್ನು ಕೊಡಲು ನಮ್ಮ ಯುವ ಕಮಿಟಿಯವರಿಗೆ ಹಾಗೂ ಸಮಾಜದ ಯುವಕರಿಗೆ ಕರೆ ಕೊಡ್ತಾ ಇದ್ದೀವಿ. ಒಬ್ಬೊಬ್ಬರಾಗಿ ಬಂದು ಹಿರಿಯರಿಗೆ ಹಾಗೂ ಮುಖ್ಯ ಅತಿಥಿಗಳಿಗೆ ಹೂಗುಚ್ಛವನ್ನು ಕೊಡಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಅವರಿಗೆ ಅಧ್ಯಕ್ಷರು ಅಪ್ಪು ಭಂಡಾರಿ ಅವರು ಮುಖ್ಯ ಅತಿಥಿಗಳಿಗೆ. ಬಸವರಾಜ ಲೋಕರಿ ಅವರು ಇನ್ನೊಬ್ಬ ಮುಖ್ಯ ಅತಿಥಿಗಳಿಗೆ. ಮಲ್ಲಿಕಾರ್ಜುನ್ ಡೋಳಿ ಶ್ರೀ ಭುಜಂಗಮ್ಮ ಭಂಡಾರಿ ಅವರು. ವಿಠ್ಠಲ ಕವಳಿ ಅವರು ಶ್ರೀ ಸರೋಜ ಮಾಮ ಅವರಿಗೆ. ಅಭಿಷೇಕ್ ಲೋಕ್ರಿ ಶ್ರೀ ಲಿಂಗಮ್ಮ ಕಾಮ್ಕರ್ ಅವರಿಗೆ. ರಾಘು ಕಾರ್ಗೆ ಅವರಿಂದ ಶ್ರೀ MP ಬಂಗೋಡಿ ಅವರು. ಜಯಪ್ರಕಾಶ್ ಗುದಾನಿ ಕಾರ್ಯದರ್ಶಿಗಳು ಮಡವಾಳಿ ಭಂಡಾರಿ ಅವರಿಗೆ. ಧನ್ಯವಾದಗಳು. ಶ್ರೀ ರಾಮ್ ಕಾರ್ಗೆ ಅವರಿಗೆ ಅನಿಲ್ ವಾಗುಕರ್ ಅವರ ಕಡೆಯಿಂದ.
ಅರುಣ್ ವಾಲ್ಕರ್ ಅವರು ಅಧ್ಯಕ್ಷರು ಹಾಗೂ ಮುಖ್ಯ ಅತಿಥಿಗಳು ಹಾಗೂ ನಮ್ಮ ಗುರು ಹಿರಿಯರಿಗೆ ಜ್ಞಾನ ಜ್ಯೋತಿ ಬೆಳಗಿಸುವ ಮುಖಾಂತರ ಈ ಕಾರ್ಯಕ್ರಮನ ಆರಂಭ ಮಾಡಬೇಕು ಅಂತೇಳಿ ತಮ್ಮನ್ನೆಲ್ಲರನ್ನು ಕೇಳ್ಕೊತಾ ಇದ್ದೀನಿ. ದಯಮಾಡಿ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಆರಂಭ ಮಾಡಬೇಕು.
ಗಂಗಾಧರನ ರೂಪಣಿ ಶ್ರೀ ಪ್ರಭುವಿಗೆ, ಗಂಗಾಧರನ ರೂಪಣಿ ಶ್ರೀ ಪ್ರಭುವಿಗೆ, ಬಸವ ಸಂಪ್ರದಾಯ ಬೆಳಸಿ ವಸುದಿ ಶರಣ ಗಣಕ್ಕೆ ತಿಳಿಸಿ, ಬಸವ ಸಂಪ್ರದಾಯ ಬೆಳಸಿ ವಸುದಿ ಶರಣ ಗಣಕ್ಕೆ ತಿಳಿಸಿ.
ಧನ್ಯವಾದಗಳು. ಬಂಧುಗಳೇ, ಸಮಾಜದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕು, ಏನೋ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೋಬೇಕು ಅಂತಂದ್ರೆ ಸಮಾಜದ ಬಾಂಧವರಿಗೆ ನಾವು ಕರೆ ಕೊಟ್ಟು ಒಂದು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಒಂದು ಖರ್ಚು ವೆಚ್ಚಿನ ವಿಚಾರ ಬಂದಾಗ ನಮ್ಮ ಸಮಾಜದ ಬಾಂಧವರು ಯಾವತ್ತೂ ಖರ್ಚು ಮಾಡಲಿಕ್ಕೆ ಅವರ ಇಚ್ಛಾನುಸಾರವಾಗಿ ಯಾವುದೇ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮಕ್ಕೆ ತಮ್ಮ ತನು ಮನ ಧನದಿಂದ ಮುಂದೆ ಬಂದು ನಮ್ಮ ಕಡೆಯಿಂದ ಇದೊಂದು ದೇಣಿಗೆ ರೂಪದಲ್ಲಿ ತಗೊಳ್ರಿ ಅಂತೇಳಿ ಸುಮಾರು ಜನ ಸುಮಾರು ವರ್ಷದಿಂದನೂ ಬೆಳೆಯುವಂಥ ಮಕ್ಕಳಿಗೆ ಅದು ನಮ್ಮ ಪ್ರತಿಭಾ ಪುರಸ್ಕಾರಕ್ಕೆ ಯಾರು ಏನು ಕೇಳಿದ್ರು ಸಹಿತ ಯಾವತ್ತೂ ನಮ್ಮ ಸಮಾಜದ ಬಾಂಧವರು ಯಾವುದೂ ಏನು ಕೊರತೆ ಮಾಡ್ದ ನನ್ನ ಕಡೆಯಿಂದ ತಗೊಳ್ಳಿ ಇಷ್ಟು ಅಂತ ಹೇಳಿ ಮುಂದೆ ಬಂದಿದ್ದಾರೆ. ಅಂತ ಒಂದು ಸುಮಾರು ಲಿಸ್ಟ್ಗಳಿದ್ದಾವೆ, ಸುಮಾರು ಜನ ಕೊಟ್ಕೊಂತ ಬಂದಿದ್ದಾರೆ, ಇನ್ನೂ ಹೊಸದಾಗಿ ಕೊಟ್ಕೊತ ಬರ್ತಾ ಇದ್ದಾರೆ, ಕೊಟ್ಟಿದ್ದಾರೆ. ಈಗ ಯಾಕಂದ್ರೆ ಈ ಟೈಮ್ನಲ್ಲಿ ಅಂಥವ್ರನ್ನ, ಯಾಕಂದ್ರೆ ಸಮಾಜದ ಮಕ್ಕಳ ಬಗ್ಗೆ ತಮ್ಮ ಮಕ್ಕಳು ಅಷ್ಟೇ ಅಲ್ಲ, ಸಮಾಜದ ಮಕ್ಕಳು ಸಹಿತ ಬೆಳೀಲಿ ಅನ್ನುವ ಒಂದು ಮನೋಭಾವನೆಯನ್ನು ಇಟ್ಟುಕೊಂಡು ಒಂದು ಇಂಥ ಕಾರ್ಯಕ್ರಮದ ಮೋಟಿವೇಶನ್ ಕೊಡುವಂಥ ಒಂದು ಉದ್ದೇಶ ಇಟ್ಕೊಂಡು ಸಮಾಜದ ನಮ್ಮ ಬಾಂಧವರು ಈ ಕಾರ್ಯಕ್ರಮದ ದೇಣಿಗೆ ರೂಪದಲ್ಲಿ ಹಣವನ್ನು ಕೊಟ್ಟಿರ್ತಾರೆ. ಅದಕ್ಕೆ ಅವರಿವರು ಅನ್ನೋದೇ ನಾನು ಅವರ ಹೆಸರುಗಳನ್ನು ಓದ್ತೇನೆ. ಅವ್ರು ಯಾರು ಇಲ್ಲಿ ಬಂದಿದ್ರೆ ಅವರೆಲ್ಲ ಇಲ್ಲಿ ಬರ್ರಿ ಅಂತ ಹೇಳಿದ್ವಿ ನಾವು. ಎಷ್ಟು ಜನ ಬಂದಿದ್ರು ಗೊತ್ತಿಲ್ಲ, ಬಟ್ ಆದ್ರೂ ಸಹಿತ ಅವರ ಎಲ್ಲ ಹೆಸರುಗಳನ್ನು ಓದ್ತೇನೆ. ಅವ್ರು ಅಲ್ಲೇ ಇದ್ರು ಸಹಿತ ಯುವಕರು ಹೋಗಿ ಅವರಿಗೆ ಹೂಗುಚ್ಛ ಕೊಡಬೇಕು ಅಂತ ತಮ್ಮನ್ನ ಕೇಳ್ಕೊತೀನಿ. ಮೊದಲನೇದಾಗಿ ಸುರೇಶ್ ಶಾಮರಾವ್ ಭಾಸ್ಕರಿ ಸಂತಕ್ಕಿ.
LIC ಬಂದಿಲ್ಲ. ಮಡಿವಾಳೇಶ್ವರ ಭಂಡಾರಿ ಅವರು, ವಿಷ್ಣು ಲಕ್ಷ್ಮಣ್ ತಾಳೇಕರ್ ಡಗಿ ಬಂದಿದ್ದಾರ. ರಾಮರಾವ್ ಮಲ್ಲೇಶಪ್ಪ ಕಾರ್ಗಿ ಅವರು, ಅಪ್ಪು ಭುಜಂಗ್ ಭಂಡಾರಿ, ರವಿ ರಾಮಚಂದ್ರ ಹಜೇರಿ ಅವರು, ಜಗದೀಶ್ ಕಾಮ್ಕರ್ ಅವರು, ಬಸವರಾಜ ನಾಗಪ್ಪ ಡೌಳಿ, ವಿಶಾಲ್ ಪ್ರಕಾಶ್ ಭಂಡಾರಿ ಅವರು, ಶಂಕರ್ ಮಹಾತ್ ಸೊಂಟಕ್ಕೆ ಅವರು, ನಿವೃತ್ತ ಶಿಕ್ಷಕರು. ಕಾಮ್ಕರ್ ಅವರು, ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನ ಅಭಿನಂದಿಸಿ. ಅವರು ಕೂಡ ಇಸ್ರೇಲ್ನಲ್ಲಿ ಇದ್ರೂ ಕೂಡ ನಮ್ಮ ಸಮಾಜ ಬನಶಂಕರಿ ನಗರ ಕಾರ್ಯಕರ್ತರ ಪರವಾಗಿ ಯಾರು ಬರಬೇಕು? ಬನಶಂಕರಿ ನಗರದ ಕಾರ್ಯಕರ್ತರು ಮಕ್ಕಳಿಗೆ ತಮ್ಮ ಪ್ರೋತ್ಸಾಹ ಇದೇ ರೀತಿ ಎಂದೆಂದಿಗೂ ಸದಾ ಇರಲಿ ಅಂತ ಕೇಳ್ಕೊತಾ, ತಾಯಿ ಬನಶಂಕರಿ ತಮಗೆ ಎಲ್ಲ ದಾನಿಗಳಿಗೆ ಆರೋಗ್ಯ, ಐಶ್ವರ್ಯ ಹಾಗೂ ಅವರ ಕುಟುಂಬಕ್ಕೆ ಸಂತೋಷವನ್ನು ನೀಡಲಿ ಅಂತೇಳಿ ಆ ದೇವಿಯ ನಾವೆಲ್ಲರೂ ಸಮಾಜದ ಪರವಾಗಿ ಕೇಳ್ಕೊತೀವಿ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.